ಹಾಯ್ ಹಲೋ, ಇವತ್ತು ನಾವು ಬಂದು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಗಲಕಾಯಿ ಗೊಜ್ಜು ಮಾಡೋ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಹಾಗಲಕಾಯಿ ಪಲ್ಯ ಮಾಡಿರೋದನ್ನು ಶೇರ್ ಮಾಡಿದ್ದೆ. ನಾನು ಇವತ್ತು ಹಾಗಲಕಾಯಿ ಗೊಜ್ಜು ಮಾಡೋದನ್ನು ತೋರಿಸ್ಕೊಡ್ತೀನಿ ಬನ್ನಿ, ಹೇಗೆ ಮಾಡ್ತೀನಿ, ಏನೇನು ಪದಾರ್ಥ ಬೇಕು ಅಂತ. ಹಾಗೆ ವಾರದಲ್ಲಿ ಒಂದು ಸತಿ ಇಲ್ಲ ಎರಡು ಸತಿ ಆದರೂ ಹಾಗಲಕಾಯಿ ಗೊಜ್ಜಾದರೂ ಆಗ್ಬೋದು, ಪಲ್ಯನಾದರೂ ಸರಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬಟ್ ಇದು ಕಸರೆ ಅಂತ ಆಲ್ಮೋಸ್ಟ್ ಜನ ಸ್ಕಿಪ್ ಮಾಡ್ತಾರೆ. ನನಗಂತೂ ತುಂಬಾ ಇಷ್ಟ. ನಮ್ಮ ಮನೇಲಿ ಮಾಡ್ತೀವಿ ಹಾಗಲಕಾಯಿ ಪಲ್ಯ, ತುಂಬಾ ಚೆನ್ನಾಗಿರುತ್ತೆ, ಚಪಾತಿ ಜೊತೆ ತಿನ್ಬೋದು. ಬಟ್ ಕಸರೆ ಇದ್ದೇ ಇರುತ್ತೆ, ಅದು ಪೂರ್ತಿ ಕಸರೆನ ಇಲ್ದಂಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಬನ್ನಿ ಹೊಸ ವಿಧಾನದಲ್ಲಿ ತೋರಿಸ್ಕೊಡ್ತೀನಿ. ಇದಕ್ಕೆ ಬಂದು ಕೊಬ್ಬರಿ ತೊಗೊಂಡಿದ್ದೀನಿ, ಹಸಿ ಕಾಯಿ ತುರಿ ತೊಗೊಂಡಿಲ್ಲ. ಒಂದು ಅರ್ಧ ಹೋಳಷ್ಟು ಕೊಬ್ಬರಿ ತುರ್ಕೊಂಡಿದ್ದೀನಿ. ಇದಕ್ಕೆ ಒಂದೆರಡು ತುಂಡು ಬೆಲ್ಲ, ಮತ್ತು ಉದ್ದಿನ ಬೇಳೆ ಎರಡು ಸ್ಪೂನು, ಮತ್ತು ಜೀರಿಗೆ ಒಂದು ಸ್ಪೂನು, ಮತ್ತು ಬಿಳಿ ಎಳ್ಳು ತೊಗೊಂಡಿದ್ದೀನಿ ಎರಡು ಸ್ಪೂನು, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ, ಇದಿಷ್ಟನ್ನು ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ಹೊಂಬಣ್ಣ ಬರೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ ಬನ್ನಿ. ಇದಕ್ಕೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಹಾಗಲಕಾಯಿ ಪಲ್ಯಕ್ಕೆ ಉಪ್ಪು, ಹುಳಿ, ಖಾರ ಎಲ್ಲ ಹದವಾಗಿದ್ರೇ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲನೂ ಮುಂದಾಗಿರಬೇಕು. ಬನ್ನಿ ಇವಾಗ ಮಾಡೋ ವಿಧಾನ ನೋಡೋಣ. ಚೆನ್ನಾಗಿ ಅದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ. ಆ ನಂತರ ನೈಸಾಗಿ ಪೇಸ್ಟ್ ಮಾಡ್ಕೊಂಬರೋಣ. ಒಂದೆರಡು ಸ್ಪೂನಷ್ಟು ಬಾಣಲೆಗೆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡ ನಂತರ ಇದಕ್ಕೆ ಮಾಮೂಲಿ ಉದ್ದಿನಬೇಳೆ, ಜೀರಿಗೆ ಇದೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಘಮ ಬರೋವರೆಗೂ ಹುರಿರಿ. ಅಂದರೆ ಉದ್ದಿನಬೇಳೆ ಸ್ವಲ್ಪ ಕಂದು ಬಣ್ಣ ಬರಬೇಕು, ಆ ಥರ ಹುರಿಬೇಕು. ಗೊತ್ತಾಗತ್ತೆ ನಮಗಿದು ಫೈನಾಗಿ ಅಂದರೆ ಫ್ರೈ ಮಾಡಿದ್ದೀವಿ ಅಂತ. ಆ ಲೆವೆಲ್ಗೆ ಹುರ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಬಟ್ ಪೂರ್ತಿ ಕಸರೆ ಅಂಶ ತೆಗೆದುಬಿಟ್ಟು ನಾವು ಮಾಡ್ತೀವಿ ಅನ್ನೋದೆಲ್ಲ ಸುಳ್ಳು, ಅದು ಯಾರೂ ಮಾಡೋಕ್ಕಾಗಲ್ಲ. ಹಾಗಲಕಾಯಿ ಅಂದಮೇಲೆ ಕಸರೆ ಇದ್ದೇ ಇರುತ್ತೆ, ಅದು ಪೂರ್ತಿ ಸ್ಟಾಪ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಕೆಲವೊಂದು ಗೊಜ್ಜುಗಳೇ ಆಗಲಿ ಪಲ್ಯಗಳೇ ಆಗಲಿ ಮಾಡಿದಾಗ ಕೆಲವೊಂದು ಕಸರೆನೂ ಕೂಡ ರುಚಿಸುತ್ತೆ. ಯಾಕೆ ಅಂದರೆ ಉಪ್ಪು ಹುಳಿ ಖಾರ ಹೇಗೆ ನಾವು ಟೇಸ್ಟ್ ಕಂಡುಹಿಡಿತೀವಿ ಅದೇ ಥರನೇ ಕಸರೇನೂ ಕೂಡ ಒಂದು ಫ್ಲೇವರ್ ಕೊಟ್ಟೆ ಕೊಡುತ್ತೆ. ಸೊ ಅದಕ್ಕೆ ಅದರದ್ದೇ ಗುಣ ಇದ್ರೇ ಹೆಲ್ತ್ಗೂ ಬೆನಿಫಿಟ್ಟು ನಮಗೆ, ಮತ್ತು ಅದು ಒಂದು ಟೇಸ್ಟ್ ಅನ್ನೋದನ್ನು ನಾವು ಮಾಡಬೇಕಾಗತ್ತೆ. ಯಾವಾಗಲೂ ನಾವು ಸಿಹಿಯಾಗಿರೋದನ್ನೇ ಆಗಲಿ ಖಾರವಾಗಿರೋದನ್ನೇ ಆಗಲಿ ಒಂದೇ ಸಮ ಅದನ್ನೇ ತಿನ್ಕೊಂಡು ಬರೋಕ್ಕಾಗಲ್ಲ. ಸೊ ಕಸರೆ ಅಂಶವೂ ದೇಹಕ್ಕೆ ತುಂಬಾ ಒಳ್ಳೆಯದು, ಅದನ್ನು ತಗೋಬೇಕಾಗತ್ತೆ. ಸೊ ಇವಾಗ ಇದನ್ನು ಹೊಂಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ನಾನು ತೋರಿಸ್ಕೊಟ್ಟಿದ್ನಂತ ಅದೆಲ್ಲನೂ ಯಾವುದ್ಯಾವುದನ್ನು ನಾವು ಗ್ರೈಂಡ್ ಮಾಡೋಕ್ಕೆ ಹಾಕ್ತೀವಿ ಅದೆಲ್ಲನೂ ಹಾಕ್ತಾ ಹೋಗೋದು. ಇವಾಗ ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀವು ಬೇಕಾದ್ರೆ ಸಾಸಿವೆನೂ ಹಾಕ್ಕೋಬೋದು ಒಂದು ಸ್ಪೂನಷ್ಟು. ಬಟ್ ನನ್ನ ಅನಿಸಿಕೆ ಪ್ರಕಾರ ಸಾಸಿವೆ ಕಸರೆ ಬರುತ್ತೆ. ಸೊ ಇವಾಗ ಹಾಗಲಕಾಯಿ ಗೊಜ್ಜು ಮಾಡ್ತಾ ಇರೋದ್ರಿಂದ ನಾವು ಸಾಸಿವೆನೇ ಹಾಕಿದ್ರೆ ಇನ್ನೂ ಸ್ವಲ್ಪ ಕಸರೆ ಅಂತ ಅನಿಸುತ್ತೆ. ಹಾಗಾಗಿ ನಾನು ಸಾಸಿವೆನ ಸ್ಕಿಪ್ ಮಾಡಿದ್ದೀನಿ. ನಿಮಗೆ ಇಷ್ಟ ಇರೋರು ನೀವು ಹಾಕ್ಕೋಬೋದು, ಹುರಿಯುವಾಗಲೇ ಹಾಕ್ಕೊಳ್ಳಿ. ನಾನು ಜೀರಿಗೆ ಮಾತ್ರ ಹಾಕ್ಕೊಂಡಿದ್ದೀನಿ, ಸಾಸಿವೆ ಹಾಕ್ಕೊಂಡಿಲ್ಲ. ಒಗ್ಗರಣೆಗೆ ಮಾತ್ರ ಹಾಕ್ಕೊಳ್ತೀನಿ ಸಾಸಿವೆನ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಆನಂತರ ಹಸಿಮೆಣ್ಸಿಕಾಯಿ, ಮತ್ತು ಇದಕ್ಕೆ ನಾನು ಬಂದು ಒಣ ಖಾರದ ಪುಡಿ ಹಾಕಲ್ಲ, ಪಲ್ಯಕ್ಕೆ ನಾನು ಒಣ ಖಾರದ ಪುಡಿ ಬಳಸ್ಕೋತೀನಿ. ಇದಕ್ಕೆ ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡ್ತಾಯಿದ್ದೀನಿ. ಸೊ ಈ ರೆಸಿಪಿ ನಿಮ್ಗೆ ಹೆಂಗೆ ಸಿಕ್ತು ಅಂದರೆ, ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಇರ್ತೀನಿ. ಕೆಲವೊಂದು ಸತಿ ಬೇರೆಯವ್ರು ಮಾಡಿರೋದು ಇಲ್ಲಾಂದರೆ ಅಡುಗೆ ಭಟ್ಟರು ಮಾಡಿರೋಂತಹ ವಿಡಿಯೋಗಳು ಅಪ್ಲೋಡ್ ಮಾಡ್ತಾರೆ. ಸೊ ಅದನ್ನು ನೋಡಿದಾಗ ಸೊ ನಾವು ಟ್ರೈ ಮಾಡೋಣ, ಇದು ಯಾವ ಥರ ಬರುತ್ತೆ ಅಂತ ನಾನು ಟ್ರೈ ಮಾಡಿನೇ ನಿಮಗೆ ತೋರಿಸ್ತಾ ಇರ್ತೀನಿ ಅಷ್ಟೇ. ನಾವು ಹೊಸ ವಿಧಾನದಲ್ಲಿ ಟ್ರೈ ಮಾಡೋಣ, ಚೆನ್ನಾಗಿರುತ್ತೋ ಇಲ್ವೋ ಅಂತ ನಮಗೂ ಗೊತ್ತಾಗಬೇಕಲ್ವ, ಹಾಗಾಗಿ ನಾನು ಟ್ರೈ ಮಾಡ್ತೀನಿ. ಯಾವುದನ್ನೇ ಆದರೂ ಪ್ರಯತ್ನ ಪಡದೆ ನಮಗೆ ಯಾವುದು ಟೇಸ್ಟ್ ಗೊತ್ತಾಗಲ್ಲ ನೋಡಿದ ತಕ್ಷಣ. ಸೊ ನಾವು ನಮ್ಮದು ಅಡುಗೆ ಅನ್ನೋದು ಒಂದು ಲವ್ ಇದ್ದೇ ಇರುತ್ತೆ, ಯಾಕಂದರೆ ನಾವು ಮಾಡಿದ ಅಡುಗೆ ನಮಗೆ ಚೆನ್ನಾಗೇ ಇರುತ್ತೆ. ಬಟ್ ಬೇರೆಯವ್ರು ತೋರಿಸಿರೋ ರೆಸಿಪಿನ ಟ್ರೈ ಮಾಡಿದಾಗ ಕೆಲವೊಂದು ಪದಾರ್ಥಗಳು ಇಷ್ಟ ಆಗುತ್ತೆ, ಕೆಲವೊಂದು ಪದಾರ್ಥಗಳು ಇಷ್ಟ ಆಗಲ್ಲ. ಬಟ್ ಒಂದೇ ಥರ ತಿನ್ನೋದಕ್ಕೆ ನಮಗೂ ಬೋರ್ ಆಗುತ್ತಲ್ವ, ಆವಾಗ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ಥರ ಟ್ರೈ ಮಾಡೋಣ. ಇವಾಗ ಚೆನ್ನಾಗಿ ಕೂಲಾಗಲಿ, ಆನಂತರ ಅದನ್ನು ಗ್ರೈಂಡ್ ಮಾಡ್ಕೊಂಬರೋಣ. ಅಲ್ಲಿವರೆಗೂ ಹಾಗಲಕಾಯಿನ ಎಣ್ಣೆಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಪ್ರಮಾಣ ಜಾಸ್ತಿ ಹಾಕ್ಕೊಳ್ಳೋಣ ಇದನ್ನು, ಯಾಕೆಂದರೆ ಹಾಗಲಕಾಯಿ ಪೂರ್ತಿ ಎಣ್ಣೆಯಲ್ಲೇ ಬೇಯಬೇಕು. ಹಾಗಾಗಿ ಸ್ವಲ್ಪ ಎಣ್ಣೆ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಸಾಸಿವೆ, ಮತ್ತು ಇದಕ್ಕೂ ಸ್ವಲ್ಪ ಜೀರಿಗೆ, ಮತ್ತು ಒಣಮೆಣ್ಸಿಕಾಯಿ, ಕರಿಬೇವು ಇದಿಷ್ಟ ಹಾಕ್ಕೊಳ್ತೀವಿ. ನಾವು ಪಲ್ಯ ಮಾಡುವಾಗ ಮಾತ್ರ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ಕೊಳ್ತೀವಿ. ಗೊಜ್ಜುಗಳು ಮಾಡಿದಾಗ ಒಗ್ಗರಣೆಗೆ ಯಾರೂ ಕಡಲೆಬೇಳೆ, ಉದ್ದಿನಬೇಳೆ ಆ್ಯಡ್ ಮಾಡಲ್ಲ ನನಗೆ ಗೊತ್ತಿರೋ ಪ್ರಕಾರ. ಸೊ ಇವಾಗ ಸಾಸಿವೆ ಮತ್ತು ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಎಣ್ಣೆ ಕಾದಿದೆ. ಇವಾಗ ಚೆನ್ನಾಗಿ ಹಾಗಲಕಾಯಿನ ಹಾಕಿ ಒಂದು ಲೋ ಲೋ ಫ್ಲೇಮಲ್ಲಿ ಬಿಟ್ಟು ಅದನ್ನು ಬೇಯಲಿ ಅದ್ರ ಪಾಡ್ಗದು. ಅಷ್ಟರಲ್ಲಿ ನಾವು ಮಸಾಲಾನ ರುಬ್ಕೊಂಡು ಬರೋಣ. ನೋಡಿ ಎಷ್ಟು ಚೆನ್ನಾಗಿ ರುಬ್ಕೊಂಬಂದಿದ್ದೀನಿ, ಫೈನಾಗಿ ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ. ಅಷ್ಟರಲ್ಲಿ ಹಾಗಲಕಾಯಿ ಬಣ್ಣ ಎಲ್ಲ ಚೇಂಜ್ ಆಗ್ತಾಯಿದೆ. ಇದನ್ನು ಅವಾಗವಾಗ ಟರ್ನ್ ಮಾಡಬೇಕು. ನಾವು ಎಣ್ಣೆಗೆ ಹಾಕಿದ ತಕ್ಷಣ ಅದರ ಪಾಡ್ಗೆ ಅದು ಬೇಯ್ಕೊಳ್ಳುತ್ತೆ ಅಂತ ನಾವು ಬಿಡೋ ಹಾಗಿಲ್ಲ. ಅದನ್ನು ಟರ್ನ್ ಮಾಡಿ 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 ಬೇಯಿಸ್ಬೇಕಾಗತ್ತೆ, ಯಾಕಂದರೆ ನಾವು ಎಣ್ಣೆಯಲ್ಲೇ ಬೇಯಿಸೋದ್ರಿಂದ. ಮತ್ತು ಮೇಲ್ಗಡೆ ಪ್ಲೇಟ್ ಮುಚ್ಚಬೇಕು. ಮತ್ತು ಇವಾಗ ನೋಡ್ತಾ ಇರ್ಬೋದು ಕಲರ್ ತುಂಬಾ ಚೇಂಜ್ ಆಗಿದೆ. ಈ ಲೆವೆಲಲ್ಲಿದ್ದಾಗ ಫಸ್ಟು ಹುಣಸೆಹಣ್ಣು ಹುಳಿ ಹಾಕೋತೀನಿ, ಯಾಕೆ ಅಂದರೆ ಹುಳಿ ಅಂಶ ಅದು ಬೆ ಹಾಗಲಕಾಯಿ ಚೆನ್ನಾಗಿ ಹೀರ್ಕೊಳ್ಳಿ ಅಂತ. ಆಮೇಲೆ ಬೆಲ್ಲ, ಹುಣಸೆಹಣ್ಣು ಹುಳಿಯಲ್ಲಿ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆನಂತರ ಮಸಾಲೆ ಹಾಕ್ಬೋದು. ಫಸ್ಟೇ ನಾವು ಮಸಾಲೆ ಹಾಕ್ಬಿಟ್ರೆ ಇದಕ್ಕೆ ಉದ್ದಿನಬೇಳೆ ಎಲ್ಲ ಹಾಕಿರೋದ್ರಿಂದ ತಳ ಹತ್ತತ್ತೆ, ಕೈ ತಿರುಗಿಸ್ತಾನೇ ಇರಬೇಕು. ಹಾಗಾಗಿ ಫಸ್ಟೇ ಹುಣಸೆಹಣ್ಣು ಹುಳಿ ಹಾಕಿ ಇನ್ನೊಂದು ಸ್ವಲ್ಪ ಬೇಯಿಸ್ಕೊಳ್ಳೋಣ ಹಾಗಲಕಾಯಿ ಅಂದ್ಬಿಟ್ಟು ಫಸ್ಟು ಹುಣಸೆಹಣ್ಣು ಹುಳಿ ಹಾಕ್ಕೊಳ್ಳಿ. ಆನಂತರ ಹುಣಸೆಹಣ್ಣು ಹುಳಿ ಎಲ್ಲ ಗಟ್ಟಿಯಾಗಿ ಸ್ವಲ್ಪ ಮತ್ತೆ ಇನ್ನೊಂಚೂರು ಹಾಗಲಕಾಯಿ ಬೆಂದಿದೆ ಅಂತ ಗೊತ್ತಾದ ಮೇಲೆ ನಾವು ರುಬ್ಬಿರೋಂತಹ ಮಸಾಲಾನ ಹಾಕ್ಕೊಳ್ಳೋಣ. ಯಾಕಂದರೆ ಉದ್ದಿನಬೇಳೆ ಕ್ವಾಂಟಿಟಿ ಮತ್ತು ಎಳ್ಳು ಇದೆಲ್ಲ ಬಿದ್ದಿರೋದ್ರಿಂದ ತಳ ಹತ್ತುತ್ತಾನೆ ಇರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಲೋ ಫ್ಲೇಮಲ್ಲಿ ಇಟ್ಟು ಅವಾಗವಾಗ ಕೈ ಆಡ್ತಾ ಇರಬೇಕು, ಇಲ್ಲ ಅಂದರೆ ತಳ ಹತ್ತಿಬಿಡುತ್ತೆ. ಸೊ ಇದಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡ್ರು ಏನೂ ಸಮಸ್ಯೆ ಇಲ್ಲ, ಯಾಕೆಂದರೆ ಉದ್ದಿನಬೇಳೆ ಹಾಕಿರೋದ್ರಿಂದ ಥಿಕ್ನೆಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಉದ್ದಿನಬೇಳೆ, ಎಳ್ಳು, ಕಡಲೆಕಾಯಿ ಬೀಜ ಈ ಪದಾರ್ಥಗಳನ್ನೆಲ್ಲ ನಾವು ಬಳಸಿದಾಗ ಅದನ್ನು ತಿರುಗಿಸ್ತಾನೆ ಇರಬೇಕು ಅಡುಗೆನ, ಇಲ್ಲ ಅಂದರೆ ತಳ ಹತ್ತಿಬಿಡುತ್ತೆ. ಯಾಕಂದರೆ ಅದರಲ್ಲಿ ತುಂಬಾ ಫ್ಯಾಟ್ ಅಂಶ ಇರುತ್ತಲ್ಲ, ಹಾಗಾಗಿ. ಇವಾಗ ನೋಡ್ತಾ ಇರ್ಬೋದು ರೆಡಿ ಆಗಿದೆ, ಆಲ್ಮೋಸ್ಟು ಕುದೀತಾ ಬಂತು. ಇದಕ್ಕೆ ಇನ್ನೇನು ಬೇಕು ಅಂದರೆ ನೀವು ಒಂಚೂರು ಮೇಲ್ಗಡೆ ಗಾರ್ನಿಷಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ರೋಸ್ ರುಬ್ಬಕ್ಕೂ ಹಾಕಿ ಮತ್ತು ಮೇಲೂ ಹಾಕೋದಕ್ಕೆ ನನಗೇನು ಫ್ಲೇವರ್ ಇಷ್ಟ ಆಗಲ್ಲ, ಹಾಗಾಗಿ ನಾನು ಹಾಕಲ್ಲ. ಸೊ ವೀಡಿಯೋಗೋಸ್ಕರ ಎಲ್ಲ ತೋರ್ಸೋಕ್ಕೆಲ್ಲನೂ ನಾನು ಹಾಕೋದಿಲ್ಲ. ನನಗೆ ಫ್ಲೇವರ್ ಚೆನ್ನಾಗಿಲ್ಲ ಅಂದಾಗ ನಾನು ಹಾಕೋಕ್ಕೆ ಹೋಗಲ್ಲ, ಸ್ಕಿಪ್ ಮಾಡ್ತೀನಿ. ಸಾಕು, ಒಂದು ಸತಿ ಕೊತ್ತಂಬರಿ ಸೊಪ್ಪು ಹಾಕಿ ಗ್ರೈಂಡ್ ಮಾಡಿದ್ದೀವ ಅಷ್ಟೇ ಸಾಕು. ಸೊ ಇವಾಗ ಸರ್ವ್ ಮಾಡೋ ಸಮಯ. ಸೊ ತುಂಬಾ ಚೆನ್ನಾಗಿತ್ತು, ಸ್ವಲ್ಪ ಡಿಫ್ರೆಂಟ್ ಅಂತ ಅನ್ನಿಸ್ತು. ನಿಮಗೂ ಇಷ್ಟ ಆದರೆ ನೋಡಿ, ಲೈಕ್ ಮಾಡಿ, ನೀವು ಟ್ರೈ ಮಾಡಿ. Thank you.